ಬೇಕಂತ ಬಯಸ್ತೀವೋ ಅದು ಎಂದೂ ಸಿಗದು. ನಾವು ನಮ್ಮವರಿಗೆ ಎಷ್ಟೇ ಪ್ರೀತಿ ತೋರಿಸಿದ್ರು ಅದು ವ್ಯರ್ಥ ಆಗುತ್ತೆ. ಇದೇ ಜೀವನ. ಹುಡುಕಿದ್ರೆ ದೇವರೇ ಸಿಗುವ ಈ ಲೋಕದಲ್ಲಿ ಸಮಸ್ಯೆಗಳಿಗೆ ಪರಿಹಾರ ಯಾವ ಲೆಕ್ಕ? ಸ್ವಲ್ಪ ತಾಳ್ಮೆ ಮತ್ತು ಪ್ರಯತ್ನ ಬೇಕು ಅಷ್ಟೇ. ತಡವಾಗಿ ಆದರೂ ಸರಿ, ನಮ್ಮವರಂತೆ ನಟಿಸುವವರ ಎಲ್ಲರ ನಿಜವಾದ ಮುಖಗಳು ಸಮಯ ಕಳೆದಂತೆ ನಮ್ಮ ಅರಿವಿಗೆ ಬಂದೇ ಬರ್ತದೆ. ಜೀವನದಲ್ಲಿ ಯಾರು ಯಾವಾಗ ಯಾಕೆ ಸಿಗ್ತಾರೆ ಅಂತ ಹೇಳೋಕ್ಕಾಗಲ್ಲ. ಸಿಕ್ಕಿದವರು ಯಾಕೆ ಯಾವಾಗ ಬಿಟ್ಟು ಹೋಗ್ತಾರೆ ಅಂತ ಗೊತ್ತೇ ಆಗಲ್ಲ. ಬಯಸಿದ್ದು ಸಿಗ್ಬೇಕಂದ್ರೆ ಯೋಗ ಇರಬೇಕು, ಸಿಕ್ಕಿದ್ದನ್ನು ಉಳಿಸಿಕೊಳ್ಳಲು ಯೋಗ್ಯತೆ ಇರಬೇಕು. ಸಾಲ ಮಾಡಿ ಸಾಲ ತೀರಿಸದಿದ್ದಾಗ ತಿಳಿಯುತ್ತೆ ದುಡ್ಡಿನ ಬೆಲೆ. ಜೋರಾಗಿ ಅಳಬೇಕು ಅಂತನಿಸಿದ್ರು ಮೌನವಾಗಿ ಒಳಗೆ ಅತ್ತಿದ್ದೇ ಜಾಸ್ತಿ. ಕುದುರೆ ಎಷ್ಟೇ ಚೆನ್ನಾಗಿ ಗಾಡಿ ಎಳೆದ್ರು ಚಾಟಿ ಏಟು ತಪ್ಪಿದಲ್ಲ. ಮರ ಎಷ್ಟೇ ರುಚಿಯಾಗಿರುವ ಹಣ್ಣು ಕೊಟ್ಟರು ಕಲ್ಲೇಟು ತಪ್ಪಿದಲ್ಲ. ಮನುಷ್ಯ ಎಷ್ಟೇ ಶ್ರೇಷ್ಠ ವ್ಯಕ್ತಿಯಾದ್ರೂ ಜನರ ನಿಂದನೆ ತಪ್ಪಿದಲ್ಲ. ಎಲ್ಲಿಯ ತನಕ ಎಲ್ಲವನ್ನೂ ಸಹಿಸಿ ಸುಮ್ಮನಿರ್ತೀವೋ ಅಲ್ಲಿಯ ತನಕ ನಾವು ಇರ್ತೇವೆ. ಒಂದು ವೇಳೆ ಅನ್ಯಾಯವನ್ನು